Hi ಎಲ್ಲರಿಗೂ, welcome back to just ಮಾತು ಕಥೆ. ಸೊ ಇವತ್ತು ಗೆಸ್ಟ್ ಆಗಿ Chandhana ವೆಂಕಟೇಶ್ ಅವ್ರನ್ನ ಕರೆಸಿದ್ದೀನಿ. ಸೊ ಅವರು ಹಾಸನದ ಕಂಟೆಂಟ್ ಕ್ರಿಯೇಟರ್, ಮತ್ತೊಂದು ಸೀರಿಯಲ್ನಲ್ಲಿ ಆ್ಯಕ್ಟ್ ಕೂಡ ಮಾಡ್ತಿದ್ದಾರೆ. ಸೊ ಅವ್ರ ಜರ್ನಿ ಬಗ್ಗೆ, ಅವ್ರ ಕಂಟೆಂಟ್ ಕ್ರಿಯೇಷನ್ಸ್ ಬಗ್ಗೆ, ಅವ್ರ ಲೈಫ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿದ್ವಿ, ಮಾತಾಡಿದ್ವಿ. ಸೊ ಕಾನ್ವರ್ಸೇಷನ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. One two three
Go.
okay. ಇವತ್ತು ನಮ್ಮ ಜೊತೆ ಇದ್ದಾರೆ Chandhana ವೆಂಕಟೇಶ್. ಎಷ್ಟೊಂದು ಜನಕ್ಕೆ ನೀವು ನೋಡ್ತಿರೋದಕ್ಕೆ Chandhana ವೆಂಕಟೇಶ್ ಅಂದ್ರೆ ಯಾರು ಅಂತ ಗೊತ್ತಿರ್ಬೋದು. ಯಾರ್ಯಾರಿಗೆ ಗೊತ್ತಿಲ್ಲ, ನಮ್ಮ podcast ಅಲ್ಲಿ ಇವತ್ತು ಅವ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಅವರು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಏನೇನು ಅಚೀವ್ಮೆಂಟ್ಸ್ ನ ಮಾಡಿದ್ದಾರೆ, ಎಲ್ಲೆಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಎಲ್ಲ ಗೊತ್ತಾಗುತ್ತೆ. So she is one of the good content creator in Hassan. ಮತ್ತೆ ಅವರು ಸೀರಿಯಲ್ ಅಲ್ಲಿ ಕೂಡ ಇದ್ದಾರೆ, ಈಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೋಡೋಣ, ಅವ್ರ ಹತ್ರನೇ ಕೇಳೋಣ. Okay, ಹೇಳಿ.
Hello, thank you.
So ಇವಾಗ ಆ, Chandhana ವೆಂಕಟೇಶ್ ಅಂದ್ರೆ ಜನಗಳಿಗೆ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟು ಗೊತ್ತಿರುತ್ತೆ ಅಲ್ವಾ? ಸೊ ಇವ್ರಿಗೆ ಕಂಟೆಂಟ್ ಕ್ರಿಯೇಟರ್, ಪಟ ಪಟ ಅಂತ ಮಾತಾಡ್ತಾರೆ, ಫುಲ್ ಎನರ್ಜೆಟಿಕ್ ಆಗಿರ್ತಾರೆ ಯಾವಾಗ್ಲೂ ಅಂತ.
ಹ್ಮ್
ಸೊ ಇವಾಗ ನೀವು ನಿಮ್ ಬಗ್ಗೆ ಜನಗಳಿಗೆ ಗೊತ್ತಿಲ್ಲದೆ ಏನಾದ್ರು ಹೇಳ್ತೀರಾ ಅಂದ್ರೆ ಹೇಳಿ.
ಗೊತ್ತಿಲ್ಲದೆ ಇರೋದು ಗೊತ್ತಿಲ್ಲದೆ ಇರೋದು ಏನ್ ಹೇಳೋದು, ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ನೋಡಿರ್ತಾರೆ ಅಲ್ಲ. ಆ, Chandhana ಹಾಸನದವಳು, ಹಾಸನದ ಮಗಳು.
ಹ್ಮ್ ಹೌದು.
ಆ, ಯಾಕಂದ್ರೆ ಹಾಸನ ಜನ ತುಂಬಾ ಇಷ್ಟಪಡ್ತಾರೆ, ಅಷ್ಟು ರಿಯಾಕ್ಷನ್ಸ್ ಬರುತ್ತೆ ಚೆನ್ನಾಗಿ, ಅಷ್ಟ್ ಮಾತ್ರ ಹೇಳ್ಬಲ್ಲೆ. ಇನ್ನ ತೀರಾ ಏನ್ ಹೇಳ್ಬೋದು ಅಂದ್ರೆ ನನ್ ಸ್ವಂತ ಊರು ಹಾಸನದಲ್ಲಿ ಹೆರ್ಗು ಅಂತ, ಬಟ್ ನಾವಿರೋದು ಸಿಟಿನಲ್ಲೇನೆ.
City.
So ಇಷ್ಟ ಹೇಳ್ಬೋದು, ಗೊತ್ತಿಲ್ಲದೆ ಇರೋ ವಿಷಯ.
Education ಎಜುಕೇಶನ್
ಎಜುಕೇಶನ್ ಬಂದು ನಾನು ಎಂ ಎಸ್ ಸಿ ಮಾಡಿದ್ದೀನಿ. ಎಂ ಎಸ್ ಸಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಫುಡ್ ಸೈನ್ಸ್ ಅಂಡ್ ನ್ಯೂಟ್ರಿಷನ್ ನಾನು ಓದಿರೋದು.
okay
ಅದಾದ್ಮೇಲೆ ಎಜುಕೇಶನ್ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
okay
ಆಮೇಲೆ of course content creators regular life, ಒಂದ್ ಸಿಕ್ಸ್ ಮಂತ್ಸ್ ಮಟ್ಟಕ್ಕೆ ಮಣ್ಣು ಹಾಕಿ ವಾಪಸ್ ಬಂದೆ, Content creator ಆದೆ.
okay. ಬಟ್ ಯೂಶಲಿ ಯಾರೇ ಕಂಟೆಂಟ್ ಕ್ರಿಯೇಟರ್ಸ್ ನ ಮಾತಾಡ್ಸಿದ್ರು ಅವ್ರದ್ದೊಂದು ಫ್ಲಾಶ್ ಬ್ಯಾಕ್ ಇರುತ್ತೆ, ಏನು ಅಂದ್ರೆ ಜಾಬಿಗೆ ಹೋಗಿದ್ದೆ, ಜಾಬ್ ಮಾಡ್ತಾ ಇದ್ವಿ, ಆಮೇಲೆ ಅಲ್ಲಿಂದ ಇಲ್ಲಿಗೆ ಬಂದ್ವಿ ಅಂತ.
ಸೇಮ್ ಜಾಬಿಗೆ ಹೋಗಿದ್ದೆ. ಹ್ಮ್
ಸೊ ನಿಮ್ಗೆ ಏನು ಮೇನ್ ರೀಸನ್ ನಿಂಗೆ ಕಂಟೆಂಟ್ ಕ್ರಿಯೇಷನ್ ಬರ್ಬೇಕು ಅಂತ?
ಅಂದ್ರೆ ನಾನ್ ಸತ್ಯ ಹೇಳ್ಬೇಕಂದ್ರೆ ಕಂಟೆಂಟ್ ಕ್ರಿಯೇಟರ್ ಆಗ್ತೀನಂತ ನಾನು ಅನ್ಕೊಂಡಿರ್ಲಿಲ್ಲ. ಮುಂಚೆ ನಾನು ಈ ಇನ್ಸ್ಟಾಗ್ರಾಮ್ ಬರೋಕ್ಕೂ ಮುಂಚೆ ಫೇಸ್ಬುಕ್ ಅಲ್ಲಿ ವಾರದ ಕತೆ Chandhana ಜೊತೆ ಅಂತ ಒಂದು ಕತೆಗಳು ಹೇಳ್ತಾ ಇದ್ದೆ.
ಹ್ಮ್
ಅವಾಗ ಇನ್ಸ್ಟಾಗ್ರಾಮ್ ಇಷ್ಟು ಫೇಮಸ್ ಆಗಿರ್ಲಿಲ್ಲ.
ಹೌದು.
ಆ, ಅದು ನಾನ್ ಡಿಗ್ರಿ ಓದುವಾಗ. ಅನಂತರ ಮಾಸ್ಟರ್ಸ್ಗೆ ಅಂತ ಮೈಸೂರಿಗೆ ಹೋದೆ. ಅದು ಮಾಸ್ಟರ್ಸ್ ಒಂದು ಸಾಗರ, ತುಂಬಾ ಓದ್ಬೇಕು, ರಿಸರ್ಚ್ ಎಲ್ಲ ಮಾಡ್ಬೇಕು. ಬೇಡ ಬಿಡು, ಸೋಷಿಯಲ್ ಮೀಡಿಯಾ ಲೈಫ್ ಬೇಡ, ಸ್ವಲ್ಪ ದಿನ ಕಾಮ್ ಆಗಿ ದೂರ ಇರೋಣ ಅಂತ ನಾನು ಎಂ ಎಸ್ ಸಿ ಕಡೆ ಗಮನ ಕೊಡೋ ಅಷ್ಟೊತ್ತಿಗೆ Instagram full booming, heavy booming, ಎಲ್ಲರೂ ಕ್ರಿಯೇಟರ್ಸ್ ಆಗಿದ್ರು.
boom ಆಯ್ತು. Okay
ವಾಪಸ್ ಬಂದು ನೋಡಿದ್ರೆ ಹೆವಿ ಕಾಂಪಿಟೇಷನ್, ಏನಪ್ಪಾ ಇದು, ನಂಗೆ ಏನೋ ಅಲ್ಲ ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಆಮೇಲೆ ಕೆಲ್ಸ ಬಿಡೋ ಟೈಮಲ್ಲಿ ಕ್ವಿಟ್ ಮಾಡ್ಬೇಕು, ನಂದು ಕೆ ಸೆಟ್ ಎಕ್ಸಾಮ್ ಕೂಡ ಕ್ಲಿಯರ್ ಆಗಿತ್ತು. ಗೆಸ್ಟ್ ಫ್ಯಾಕಲ್ಟಿ ಆಗಿ ಆದ್ರೂ ಹೋಗೋಣ ಡಿಗ್ರಿ ಕಾಲೇಜ್ಗೆ ಅಂತ ಅನ್ಕೊಂಡಿದ್ದೆ.
ಅವಾಗ ಹಾಸನ್ ನ್ಯೂಸ್, ನಾನ್ ಮುಂಚೆ ಕೂಡ ಹಾಸನ್ ನ್ಯೂಸ್ ಅಲ್ಲಿ ನಾವೊಂದು ಸೋಷಿಯಲ್ ಕನ್ಸರ್ನ್ ವಿಡಿಯೋಸ್ ನ ಮಾಡ್ತಾ ಇದ್ವಿ. ಅವಾಗ ನಮ್ ಹಾಸನ್ ನ್ಯೂಸ್ ಅಡ್ಮಿನ್ ಒಂದ್ ಸತಿ ಕಾಲ್ ಮಾಡಿ, ಆದರ್ಶ್ ಅಂತ ಹೇಳ್ಬಿಟ್ಟು ಅವ್ರು ಕಾಲ್ ಮಾಡಿ, ಸಿಸ್ ಈ ತರ ಇದೆ, ಕಂಟೆಂಟ್ ಕ್ರಿಯೇಷನ್ ಮಾಡ್ತಾ ಇದೀವಿ, ಪ್ರಮೋಷನ್ಸ್ ಎಲ್ಲ ಮಾಡ್ತಾ ಇದೀವಿ, ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಒಂದು ವಿಡಿಯೋ ಶುರು ಮಾಡಿದೆ, ಅದ್ ಯಾಕೋ ನಿಲ್ಲಿಲ್ಲ. ನಾನ್ ಕಂಟಿನ್ಯೂ ಮಾಡ್ತೀನಂತಾನು ಅನ್ಕೊಂಡಿರ್ಲಿಲ್ಲ, ಅದು ಜರ್ನಿ ಹೋಗ್ತಾ ಇದೆ, ಕರ್ಕೊಂಡ್ ಹೋಗ್ತಾ ಇದೆ.
ಅಲ್ಲ, ನೀವು ಕಂಟೆಂಟ್ ಕ್ರಿಯೇಷನ್ ಮಾಡ್ತೀರಾ, ಪೋಸ್ಟ್ ಮಾಡ್ತೀರಾ, ಧಾರಾವಾಹಿಯಲ್ಲಿ ಆಕ್ಟ್ ಮಾಡ್ತೀರಾ, ಗೆಸ್ಟ್ ಆಗಿ ಹೋಗ್ತೀರಾ, ಆ? ಇದಕ್ಕೆಲ್ಲ ಎಲ್ಲಿ ಎನರ್ಜಿ ಎಲ್ಲಿಂದ ತರ್ತೀರಾ?
ಯಾವ್ದು
ಇಷ್ಟು ಎನರ್ಜಿ, ಇಷ್ಟು ಆಕ್ಟಿವ್ ಆಗಿರ್ತೀರಲ್ಲ?
ಎನರ್ಜಿ ಎನರ್ಜಿ ನಮ್ಮಮ್ಮ ಫುಡ್.
ಓಕೆ,
ಏನ್ ಗೊತ್ತಾ, ಹಸಿವು ಇದ್ದೋರಿಗೆ ಮಾತ್ರ ಅನ್ನದ ಬೆಲೆ ಗೊತ್ತಿರುತ್ತೆ. ಯಾವಾಗ್ಲೂ ಅಷ್ಟೇ, ಏನೋ ಒಂದು ಕಂಡಿಡ್ದಿದ್ದಾರೆ ಅಂತಂದ್ರೆ, ಅಂದ್ರೆ ಸೈನ್ಸೇ ತಗೊಳ್ಳೋಣ, necessity is the mother of invention ಅಂತ ಹೇಳ್ತಾರಲ್ಲ, ಯಾವಾಗ ನಮ್ಗೆ ಅವಶ್ಯಕತೆ ಇರುತ್ತೆ, ಅಗತ್ಯ ಇರುತ್ತೆ, ಅವಾಗ ಖಂಡಿತ ನಾವು ಮಾಡ್ತೀವಿ ಏನ್ ಬೇಕಾದನ್ನ.
ಹೌದು,
ನನಗ್ ಕೂಡ ಹಸಿವಿತ್ತು, ಅಗತ್ಯ ಇತ್ತು, ಮಾಡ್ತಾ ಇದ್ದೀನಿ. ಸೊ ಅಗತ್ಯ, ಅನಿವಾರ್ಯತೆ ಎಲ್ಲವನ್ನೂ ಮಾಡ್ಸತ್ತೆ, ಅದೇ ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾ ಇದೆ, ಅದು ತುಂಬಾ ಖುಷಿ ಆಗ್ತಾ ಇದೆ. ಅದು ಒಂದ್ ರೀತಿ ಎನರ್ಜಿ, ಅದೇ ಅಮ್ಮನ್ ಫುಡ್ ಜೊತೆಗೆ ನನಗ್ ತುಂಬಾ ಖುಷಿಯಿಂದ ಕೆಲಸ ಮಾಡ್ತಿದ್ದೀನಿ.
ಮೊನ್ನೆ ಸಪೋರ್ಟ್.
ನಾನ್ ಮುಂಚೆ ಫುಡ್ ಇಂಡಸ್ಟ್ರಿ ಕೆಲಸ ಮಾಡುವಾಗ್ಲೂನು ತುಂಬಾ ಹಸಿವಿತ್ತು, ತುಂಬಾ ಕೆಲಸ ಮಾಡ್ತಿದ್ದೆ. ಎಮ್ ಡಿನೂ ಅಷ್ಟ್ ಕೆಲಸ ಮಾಡ್ತಿದ್ರು ಅಲ್ವಾ ಗೊತ್ತಿಲ್ಲ, ಹನ್ನೆರಡು ಗಂಟೆ ರಾತ್ರಿವರೆಗೂ ಕೆಲಸ ಮಾಡ್ತಾ ಇದ್ದೆ. ಅವಾಗಿದ್ದಿದ್ ಬೇರೆ ತರ, ಈಗ್ಲೂ ಅಷ್ಟೇ ಕೆಲಸ ಮಾಡ್ತೀನಿ, ಆದ್ರೆ ನನಗೋಸ್ಕರ ಕೆಲಸ ಮಾಡ್ತೀನಿ, ಅಲ್ಲಿ ಕಂಪನಿಗೋಸ್ಕರ ಕೆಲಸ ಮಾಡ್ತಿದ್ದೆ, ಅದೇ ವ್ಯತ್ಯಾಸ.
ಹೌದು, ನಿಜಲ್ಲಿ ಯಾವ್ದು ಬಿಡಿ, ನಾವು ಎಷ್ಟೊಂದ್ ಜನ ನೋಡ್ತಾ ಇರ್ತೀವಲ್ಲ ಐ ಟಿಲಿ ಇರೋದ್ರಿಂದ ಎಲ್ಲ ಕೆಲಸ ಮಾಡ್ಬೇಕಲ್ಲ, ತಿಂಗ್ಳಿಗೆ ಸಂಬಳ ಬರುತ್ತೆ, ಇ ಎಮ್ ಐ ಕಟ್ಟಬೇಕು ಅಂತ ಮಾಡ್ತಿರ್ತಾರೆ ಬಿಟ್ರೆ, ಬಟ್ ಮನ್ಸಾರೆ ಇಷ್ಟಪಟ್ಬಿಟ್ಟು ಕೆಲಸ ಮಾಡ್ತಾರೆ ತುಂಬಾ ಕಮ್ಮಿ ಜನ ಇದೆ.
ಹ್ಮ್ ತುಂಬಾ ಕಮ್ಮಿ, ಹೌದು. ಸೊ
ಆಮೇಲೆ ನಿಮಗೆ ಇನ್ನೊಂದು ಹೆಸರಿದೆ ಅಂತ ಕೇಳ್ಪಟ್ಟೆ, ಅಚ್ಚು ಅಂತ.
ಏನು ಅಚ್ಚು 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 ನಂಗೂ ಫೇವ್ರೆಟ್ ಹೆಸರು.
ಅಚ್ಚು ಬಗ್ಗೆ ಹೇಳ್ತೀರಾ?
ಯಾಕಂದ್ರೆ ಯಾರು ನನ್ನ ಚಂದನ ಅನ್ನೋ ಬಿಟ್ಟು ಬೇರೆ ಯಾ ಬೇರೆ ಹೆಸರಿಂದ ಕರಿತಾ ಇರ್ಲಿಲ್ಲ. ಯಾವಾಗ ನನ್ ಸೀರಿಯಲ್ ಮಾಡೋಕ್ ಶುರು ಮಾಡಿದೆ, ಅರ್ಚನಾ ಪಟೇಲ್ ಅಚ್ಚು ಅನ್ನೋ ಕ್ಯಾರೆಕ್ಟರ್ ಹುಟ್ಕೋತು. ತುಂಬಾ ನಾನ್ ತುಂಬಾ ಇಷ್ಟಪಡುವಂತ ಕ್ಯಾರೆಕ್ಟರ್. ಯಾಕಂದ್ರೆ ನನ್ ರಿಯಲ್ ಲೈಫ್ ಅಲ್ಲಿ ನಾನು ಹೇಗಿರ್ತೀನಿ ಮಾತಾಡೋದ್ರಿಂದ ಹಿಡಿದು ಎಲ್ಲ ಸ್ಟ್ರೈಟ್ ಹಿಟ್ ಕೊಡೋ ತರ ಅರ್ಚನಾ ಪಟೇಲ್ ಅನ್ನೋ ಕ್ಯಾರೆಕ್ಟರು ಸ್ಟಾರ್ ಸುವರ್ಣದಲ್ಲಿ ನೀರಲ್ಲೂ ಜೊತೆಯಲ್ಲಿ.
ಓಕೆ, ಸೊ ನಿಮಗೆ ಸಿಮಿಲಾರಿಟೀಸ್ ಇದೆ, ನಿಮ್ಮ ರಿಯಲ್ ಲೈಫ್ ಕ್ಯಾರೆಕ್ಟರ್ಗೂ ಅಲ್ಲಿ ರೋಲ್ಗೂ ಸಿಮಿಲಾರಿಟೀಸ್ ಇದೆ.
ಆ ಏನು ಡಿಫ್ರೆನ್ಸೇ ಇಲ್ಲ, ಏನು ಡಿಫ್ರೆನ್ಸೇ ಇಲ್ಲ.
ಸೊ you can handle it.
ಅಚ್ಚು ಚಂದನ ಒಂಥರ ಈ ಏನು ವೈಸ್ ವರ್ಸ, ಅಚ್ಚು ಹೇಗೆ ಚಂದನ ಹಾಗೆ, ಸೇಮ್ ಕ್ಯಾರೆಕ್ಟರ್, ಬದಲಾವಣೆನೇ ಇಲ್ಲ.
ಹ್ಮ್
ಆದ್ರೆ ಅಚ್ಚು ಕೆಲವು ಟೈಮ್ ಸೈಲೆಂಟ್ ಆಗಿರ್ತಾಳೆ, ಬಟ್ ಚಂದನ ಸೈಲೆಂಟ್ ಆಗಿರಲ್ಲ.
ಅಲ್ಲಿ ಸೈಲೆಂಟ್ ಆಗಿರಕ್ಕೆ ಹಂಗಿರುತ್ತಲ್ಲ ಸ್ಕ್ರಿಪ್ಟ್.
ಸ್ಕ್ರಿಪ್ಟ್ ಆ ಸ್ಕ್ರಿಪ್ಟ್ ಮೇಲೆ. ಬಟ್ ಅಚ್ಚು ಕ್ಯಾರೆಕ್ಟರ್ನ ನಾನು ತುಂಬಾ ಮನ್ಸಿಗೆ ಅಪ್ಕೊಂಡು ಮಾಡ್ತಾ ಇದ್ದೀನಿ. ಆ ಟೈಮ್ಸ್ ಗೊತ್ತು, ಹಾಸನಲ್ಲಿ ಇರೋದು ನಾನು. ಸೀರಿಯಲ್ ಶೂಟಿಂಗ್ ಇದ್ದಾಗ ಒಂದೊಂದ್ಸತಿ ಬೆಳಗ್ಗೆನೆ ಇರುತ್ತೆ ಶೂಟಿಂಗ್, ಬೆಂಗಳೂರಲ್ಲಿ ಇರುತ್ತೆ.
ಹ್ಮ್ ಎಲ್ಲಿ ಶೂಟಿಂಗು?
ಅವಾಗ ನಾನು ರಾತ್ರೋ ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಬಸ್ ಹತ್ತಿ ಹೋಗಿದ್ದೀನಿ. ಮತ್ತೆ ಮುಗಿಸ್ಕೊಂಡು ಎಷ್ಟೊಂದ್ ಸತಿ ಶೂಟಿಂಗ್ ಹೋಗಿರ್ತೀನಿ, ನೆಕ್ಸ್ಟ್ ಡೇ ಇವೆಂಟ್ ಇರುತ್ತೆ. ಸೊ ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಬಸ್ ಹತ್ತಿ ಬೆಳಗಿನ ಜಾವ ರೀಚ್ ಆಗಿ ಇಲ್ಲಿ ಇವೆಂಟ್ ಅಟೆಂಡ್ ಮಾಡಿರ್ತೀನಿ. ಪ್ರಮೋಷನ್ಸ್ ಕೂಡ ಹಂಗೆ ಅಟೆಂಡ್ ಮಾಡಿರ್ತೀನಿ. ಇಲ್ಲೇನೋ ರಾತ್ರಿ ಪ್ರಮೋಷನ್ ಮುಗಿಸಿ ಬೆಳಗ್ಗೆ ಶೂಟಿಂಗ್ ಹೋಗಿರ್ತೀನಿ. ತುಂಬಾ ನಿದ್ದೆಗೆಟ್ಟು ಲೈಕ್ ಕಷ್ಟಪಟ್ಟು ಅನ್ನೋದ್ಕಿಂತ ಇಷ್ಟಪಟ್ಟು ಕಷ್ಟಪಟ್ಟು ಆ ಒಂದು ಕ್ಯಾರೆಕ್ಟರ್ನ ಹೋಲ್ಡ್ ಮಾಡಿ ತಗೊಂಡ್ ಹೋಗ್ತಿದ್ದೀನಿ.
ಮಾಡ್ತಿದ್ದಾರೆ.
ಇಲ್ಲಿವರೆಗ ನಂಗೆ ಜನ ಗುರ್ತಿಸ್ದಾಗ ಹೇಳ್ತಾರೆ, ನಿಂಗೆ ತುಂಬಾ ಸೂಟ್ ಆಗುತ್ತೆ ಕ್ಯಾರೆಕ್ಟರ್, ಎಲ್ಲೂ ನೀನು ಆ ಕ್ಯಾರೆಕ್ಟರ್ ಇಂದ ಆಚೆ ಹೋಗೇ ಇಲ್ಲ ಅಂತ. ಅದು ತುಂಬಾ ಖುಷಿ ಆಗುತ್ತೆ ಅಚ್ಚು ಕ್ಯಾರೆಕ್ಟರ್ ಬಗ್ಗೆ.
ಮತ್ತೆ ಇನ್ನ ಇವಾಗ ಇದೆ ಫಸ್ಟ್ ಸೀರಿಯಲ್ ಅಲ್ವಾ?
ಹಾ, ಮೊದಲನೇ ಸೀರಿಯಲ್.
ಸೊ ಹೆಂಗಿದೆ ಕಂಟೆಂಟ್ ಕ್ರಿಯೇಷನ್ ಜರ್ನಿಯಿಂದ ಸೀರಿಯಲ್ ಜರ್ನಿಗೆ ಹೋಗಿದ್ದು?
ಅಚಾನಕ್ ಆಗಿ ಹೋಗಿದ್ದು.
ಒಂದು ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಿರೋ ತರನೇ ಫೀಲ್ ಇರುತ್ತಲ್ವಾ?
ಹಾ, ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಿರೋ ತರನೇ ಫೀಲ್.
ಸೊ
ಅಂದ್ರೆ ಹೊಸ ಪ್ರಪಂಚ.
ಸೊ ನಿಮ್
ನಾನು ಅದೇ ಹೇಳ್ತಿದ್ದೀನಿ podcast ಅಲ್ಲೇ, ನಾಲ್ಕ್ ದಿನ ಶೂಟಿಂಗ್ ಮಾಡಿ ಬರಲ್ಲ ಅಂತ ಹೇಳಿದ್ದೆ ನಾನು ಸೀರಿಯಲ್ ಅಲ್ಲಿ. ಆ ಏನಾಯ್ತು ಅಂದ್ರೆ ನಾಲ್ಕ್ ದಿನ ಶೂಟಿಂಗ್ ಆಗಿದೆ. ಕಂಟೆಂಟ್ ಕ್ರಿಯೇಷನ್ ಒಂದು ಹೊಸ ತರ ಅನುಭವ, ಆಲ್ರೆಡಿ ಹೊಸದಾಗಿತ್ತು.
ಹ್ಮ್ ಹೌದು
ಅವಾಗ ತಾನೇ ಒಂದ್ ಆರ್ ತಿಂಗಳಾಗಿತ್ತು ಅಷ್ಟೇ ಶುರು ಮಾಡಿ. ಆರ್ ತಿಂಗಳಿಗೆ ಸೀರಿಯಲ್ ಆಪರ್ಚುನಿಟಿ ಬಂತು, ಅದು ಇನ್ನೊಂದು ಹೊಸ ಪ್ರಪಂಚ.
ಹೌದು
ಎರಡೂ ಬ್ಯಾಲೆನ್ಸ್ ಮಾಡಕ್ ನಾಲ್ಕ್ ತಿಂಗಳು ಶೂಟಿಂಗ್, ನಾಲ್ಕ್ ದಿನ ಶೂಟಿಂಗ್ ಆಗಿದೆ. ನನ್ಗೆ ಒಂಥರ ಏನೇನೋ ಮಾಡ್ತಾ ಇದೀನಿ ನಾನು, ನನ್ ಲೈಫಲ್ಲಿ ಏನೇನೋ ಆಗ್ತಾ ಇದೆ ಅಂತ ಭಯ ಆಗ್ಬಿಟ್ಟಿತ್ತು, ಬಿಡ್ತೀನೇನೋ ಅಂತ ಎಲ್ಲ ಅನ್ಸ್ಬಿಟ್ಟಿತ್ತು. ಬಟ್ ನಮ್ ಪ್ರೊಡಕ್ಷನ್ ತುಂಬಾ ಸಹಾಯ ಮಾಡ್ತು ನಂಗೆ. ನಮ್ ಪ್ರೊಡಕ್ಷನ್ ಹೌಸ್, ನಮ್ ಪ್ರೊಡ್ಯೂಸರ್ ಆಗ್ಲಿ, ಡೈರೆಕ್ಟರ್ ಆಗ್ಲಿ, ಮತ್ತೆ ಸ್ಟಾರ್ ಕಾಸ್ಟ್ ಅಲ್ಲಿ ಇರೋರು, ನಮ್ ಜೊತೆ ಇರೋ ಆರ್ಟಿಸ್ಟ್ಗಳು, ಮತ್ ಮೋಹನ್ ಸರ್ ಜೊತೆ ಆಕ್ಟ್ ಮಾಡೋದಂದ್ರೆ ಒಂಥರ ಅದೃಷ್ಟ.
ಹೌದು
ಅವ್ರ ಮಗ್ಳು ಪಾತ್ರ ಮಾಡ್ತಿದ್ದೀನಿ ಅಂದಾಗ ಜನ ರೆಕಗ್ನೈಸ್ ಮಾಡಿದೆ, ನೀನ್ ಮೋಹನ್ ಸರ್ ಮಗ್ಳು ಪಾತ್ರ ಮಾಡ್ತಾ ಇದೀಯಾ ಅಲ್ವಾ, ಹಂಗ್ ರೆಕಗ್ನೈಸ್ ಮಾಡಿದ್ದು. ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಡಿಫ್ರೆನ್ಸ್ ಇತ್ತು, ಸಾಮ್ಯತೆ ಇತ್ತು ಎರಡಕ್ಕೂ. ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಯ್ತು, ಬಟ್ ತುಂಬಾ ಖುಷಿಯಿಂದ ಮಾಡ್ತಾ ಇದ್ದೀನಿ ಎರಡೂನು. ಜೊತೆ ಹೋಸ್ಟ್ ಮೂರುನು.
ಹೌದು. ಇನ್ನು ಇನ್ನು ಯಾವ- ಏನೇನ್ ಮಾಡ್ಬೇಕು ಅಂತ ಪ್ಲಾನ್ಸ್ ಇದೆ?
I want to become an women entrepreneur.
ಯಾವ್ಯಾವ
ನಂಗೆ ಮಹಿಳಾ ಉದ್ಯಮಿ ಆಗ್ಬೇಕಂತ ಬಹಳ ಆಸೆ ಇದೆ.
ಏನಾದ್ರು ಬಿಸ್ನೆಸ್ ಪ್ಲಾನ್ಸ್ ಇದೆಯಾ?
ಆ ಅದೇ ಇದೆ, ಆಗೋಕ್ಕೂ ಮುಂಚೆ ಹೇಳೋದ್ ಬೇಡ ಅಂತ, ಆದ್ಮೇಲೆ ಖಂಡಿತ ಹೇಳ್ತೀನಿ.
ರೈಟ್. ಸೊ ಈಗ ಇವಾಗ ಎಲ್ಲರಿಗೂ ಏನು ಗೊತ್ತಾ, ರೀಸೆಂಟ್ ಚಂದನ ಗೊತ್ತು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಚಂದನ ಅಂದ್ರೆ ಈಗ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಇದಾರೆ, ಸೀರಿಯಲ್ ಇದಾರೆ ಅಲ್ವಾ? ಆ ಚಿಕ್ಕ ವಯಸ್ಸಿಂದ ಒಂದ್ ಚಂದನ ಬಂದಿದ್ದಾರೆ, ಅವಾಗ್ಲೂ ಅವ್ರು ಒಂದ್ ಸ್ವಲ್ಪ ಆಕ್ಟಿವ್.
ಹ್ಮ್
ಸೊ ಆ ಚಂದನ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡ್ತೀರಾ?
ಹಾ, ಚಿಕ್ಕ ವಯಸ್ಸಿನ ಚಂದನ.
ಸೊ ನಾನ್ ಕೇಳ್ಪಟ್ಟಿದ್ದೆ ಕೆಲವು ಕಡೆ ಸ್ಪೀಕರ್ ಆಗಿ ಹೋಗಿದ್ರಿ ಅಂತ, ಮತ್ತೆ ಬುಕ್ ಅಲ್ಲಿ ಸ್ವಲ್ಪ ಏನು ಟ್ರಾನ್ಸ್ಲೇಷನ್ಸ್ ಮಾಡಿದ್ರಿ, ರಿಲೀಸ್ ಮಾಡಿದ್ರಿ, ಅದೆಲ್ಲ ಇತ್ತು.
ಹಾ ಹ್ಮ್
ಆಮೇಲೆ ಮಕ್ಕಳ ಸಾಹಿತ್ಯ ಪರಿಷತ್ತಲ್ಲಿ ಆಕ್ಟಿವ್ ಆಗಿದ್ರಿ ಅಂತ.
ಹಾ
ಸೊ ಅದ್ರ ಬಗ್ಗೆ ಹೆಂಗ್ ಇಂಟ್ರೆಸ್ಟ್ ಬಂತು?
ಹ್ಮ್ ಇದಕ್ಕೆಲ್ಲ ಕಾರಣನೇ ಮೊದ್ಲು ನನ್ನ ಚಿಕ್ಕ ವಯಸ್ಸಿನ ಚಂದನ. ಆ, ಇದು ಏನ್ ಇವಾಗ ಸೀರಿಯಲ್ ಆಗ್ಲಿ, ಕ್ರಿಯೇಟರ್ ಆಗಿ, ಹೋಸ್ಟ್ ಆಗಿರೋ ಚಂದನ ಬೇರೆ.
ಟೂ ಪಾಯಿಂಟ್ ಫೋರ್ O
ಆ, ಇದು two point O, correct, thanks. ಅದು ಒನ್ ಪಾಯಿಂಟ್ ಓ ಬೇರೆ ತರಾನೇ ಇತ್ತು. ನಾನು ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಎಲ್ಲ ಓದ್ತಾ ಇದ್ದೆ. ನಮ್ಮಪ್ಪ ಈ ಆ, ಕನ್ನಡ ರಾಜ್ಯೋತ್ಸವಕ್ಕೆ ಮತ್ತೆ ಸ್ವಾತಂತ್ರ್ಯ ದಿನಾಚರಣೆಗೆ ಆ ಟೈಮಲ್ಲೆಲ್ಲ ನನ್ಗೆ ಭಾಷಣಗಳನ್ನ ಬರ್ಕೊಡ್ತಾ ಇದ್ರು. ನಾನು ಹೋಗೋದು ಸ್ಕೂಲಲ್ಲಿ ಭಾಷಣ ಮಾಡಿ ಬರ್ತಾ ಇದ್ದೆ. ಹಿಂಗೆ ಹೋಗ್ತಾ ಹೋಗ್ತಾ ಪ್ರತಿಭಾ ಕಾರಂಜಿ ಎಲ್ಲ ಬರ್ತಾ ಇತ್ತು. ಅಲ್ಲೂ ಡಿಬೇಟ್, ನಾನ್ ಅವಾಗೆಲ್ಲ ಸ್ಟೇಟ್ ಲೆವೆಲ್ಗೆ ಹೋಗಿ ಬಂದಿರೋ ಡಿಬೇಟರೇ ಅಷ್ಟು ಆ ಲೆವೆಲ್. Then P U level ಬಂದಾಗ ಆ, ನಮ್ ಹಾಸನದಲ್ಲಿ ಮೊದಲನೇ ಸಲ ಕನ್ನಡ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕು ಅಂತ ಮಕ್ಕಳ ಸಾಹಿತ್ಯ ಪರಿಷತ್ ಅವರು ಮಾಡಕ್ ಶುರು ಮಾಡಿದ್ರು. ಅವಾಗ ತಾನೇ ಹೊಸದು, ತುಂಬಾ ಚೆನ್ನಾಗಿತ್ತು ಅದೊಂದು ಎಕ್ಸ್ಪೀರಿಯನ್ಸ್. ಆಗ ಹಾಸನ್ ಡಿಸ್ಟಿಕ್ ಅಲ್ಲಿ ಪ್ರಪ್ರಥಮ ಮೊದಲ ಕನ್ನಡ ಮಕ್ಕಳ ಸಾಹಿತ್ಯ ಸಮ್ಮೇಳನದಕ್ಕೆ ಅಧ್ಯಕ್ಷ ಆಗಿ ನನ್ನ ಆಯ್ಕೆ ಮಾಡಿದ್ರು. ಎಂತ ಒಳ್ಳೆ ಅನುಭವ ಅದು ಅಂತ ಅಂದ್ರೆ, ಡಾಕ್ಟರ್ ಸಿದ್ಲಿಂಗಯ್ಯ ಅವರು ಬಂಡಾಯ ಸಾಹಿತಿ, ಅವ್ರ ಪಕ್ಕ ಕುತ್ಕೊಂಡು ಸಮ್ಮೇಳನದಲ್ಲಿ ಅಧ್ಯಕ್ಷ ಆಗಿ ಅಧ್ಯಕ್ಷ ಭಾಷಣ ಮಾಡಿ ಎರಡು ದಿನ ಸಮ್ಮೇಳನ ತುಂಬಾ ಅದ್ಭುತವಾಗಿ ನಮ್ಮ ಹಾಸನ ಚನ್ನರಾಯಪಟ್ಟಣದ P U college, government P U college ground ಅಲ್ಲಿ ನಡೀತು. ತುಂಬಾ ಜೋರಾಗಿ ನಮ್ಮನ್ನ ರಥದಲ್ಲಿ ಕೂರ್ಸ್ಬಿಟ್ಟು ಅಧಿಕಾರಿಗಳೆಲ್ಲ ನಡ್ಕೊಂಡ್ ಬಂದ್ರು.
ಎಲ್ಲಿ ಎ ಪಿ ಎಂ ಸಿ ಇಂದ ಆ ದೇವ್ರ ರಥದಲ್ಲಿ. ಅದಕ್ಕಿಂತ ಅದೃಷ್ಟ ಇನ್ನೇನು ಸಿಗಲ್ಲ ಅನ್ಸುತ್ತೆ, ಸಿಗಲ್ಲ.
ಹೌದು, ಆಮೇಲೆ ಅದು ಯಾರಿಗೂ ಸಿಗಲ್ಲ ಆ ಥರ ಆಪರ್ಚುನಿಟಿಗಳು.
ಸೊ ತುಂಬಾ ಒಂದು ನನ್ನ ಅದೃಷ್ಟ ಬದಲಾಗಿದ್ದು ಮಕ್ಕಳ ಸಾಹಿತ್ಯ ಸಮ್ಮೇಳನದಿಂದ. ಅಲ್ಲಿಂದ ಡಿಗ್ರಿ ಲೆವೆಲ್ಗೆ ಬಂದಾಗ ನ್ಯಾಷನಲ್ ಲೆವೆಲ್ ಡಿಬೇಟ್ ಕಾಂಪಿಟೇಷನ್ ಡೆಲ್ಲಿಗೆ ಹೋಗ್ಬೇಕಾಯ್ತು. ನಾವು ಕರ್ನಾಟಕದಿಂದ ಒಂದು ಮೂವತ್ತು ಜನ, ಹಾಸನಿಂದ ನಾನು, ಆ, ನಮ್ಮ ಅಷ್ಟು ಜನರ ಜೊತೆ. ಅಂದ್ರೆ ಅವಾಗ ಹೇಗಿತ್ತಂದ್ರೆ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತು, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತು. ಆ, ನಮ್ಮ ದೇಶದ ಪ್ರಧಾನ ಮಂತ್ರಿ ಅವರೊಟ್ಟಿಗೆ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶ ಸಿಕ್ತು ಡಿಗ್ರಿಯಲ್ಲಿ.
ಹೆಂಗಿತ್ತು ಅದು ಎಕ್ಸ್ಪೀರಿಯನ್ಸ್?
ಆ, ತುಂಬಾ ಚೆನ್ನಾಗಿತ್ತು. ಅವ್ರ ಜೊತೆ ಮಾತಾಡಿದ್ಕಿಂತ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ನಾನು ಅವಾಗ್ಲೇ ಹೇಳ್ತಾ ಇದ್ದೆ. ನಿಮಗ್ ನೆನ್ಪಿದ್ಯೋ ಅಲ್ವಾ ಗೊತ್ತಿಲ್ಲ, ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ವಿಂಗ್ ಕಮಾಂಡರ್ ಅಭಿನಂದನ್ ಅವ್ರನ್ನ ಪಾಕಿಸ್ತಾನದವ್ರು ಹೈಜಾಕ್ ಮಾಡಿದ್ರು.
ಪಾಕಿಸ್ತಾನ, ಹೌದು.
ಆವತ್ತು ನಾವು ಡೆಲ್ಲಿಲಿ ಇದ್ವಿ.
ಇದ್ರಿ.
ಅವತ್ತು ನರೇಂದ್ರ ಮೋದಿ ಅವರು ನಮ್ ಜೊತೆ ಸನ್ ಏನೋ ಸಂವಾದಕ್ಕೆ ಅಂತ ಹೇಳಿ ಬಂದ್ರು. ನಮಗೇನು ಗೊತ್ತಿಲ್ಲ, because ನಾವು ಮಾರ್ನಿಂಗ್ ಸಿಕ್ಸ್ಗೆ ವಿಜ್ಞಾನ್ ಭವನ್ಗೆ ಹೋಗಿ ಕೂತಿದೀವಿ. ಆ ಮೋದಿ ಅವ್ರು ಬರೋದ್ ಒನ್ ಟೂ ಅವರ್ಸ್ ಲೇಟ್ ಆಯ್ತು, ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಅವಾಗ ಗೊತ್ತಾಯ್ತು ಅಭಿನಂದನ್ ಅವರು ಹೈಜಾಕ್ ಆಗಿದ್ದಾರೆ ಅಂತ. ಆಮೇಲೆ ಆಚೆ ಬಂದ್ರೆ ಡೆಲ್ಲಿ ಹೈ ಅಲರ್ಟ್, ಸುತ್ತ ಹೆಂಗೆ ಅಂದ್ರೆ ಎಲ್ಲಾ ಕಡೆ ಪೊಲೀಸ್, ಎಲ್ಲಾ ಕಡೆ ಸ್ಟ್ರಿಕ್ಟ್.
ಹ್ಮ್ ಪೊಲೀಸ್, ಆರ್ಮಿ.
ನಾವ್ ಬೇರೆ ಹೋಗಿದೀವಿ, ಆರ್ಮಿ ಕರ್ನಾಟಕ ಅಂತ ಅಲ್ಲ, ಎಲ್ಲಾ ಸ್ಟೇಟ್ ಇಂದ ಸ್ಟೂಡೆಂಟ್ಸ್ ಹೋಗಿದ್ದಾರೆ. ಏಳ್ನೂರ್ ಜನ ಸ್ಟೂಡೆಂಟ್ಸ್ ವಿಜ್ಞಾನ್ ಭವನದಲ್ಲಿ ಇದ್ವಿ. ಅದೆಲ್ಲ ಓಕೆ, ಆಚೆ ಬಂದ್ವಿ. ನಮ್ಗೆ ಟ್ರೈನ್ ಇತ್ತು ರಾತ್ರಿ ಒಂಬತ್ತು ಕಾಲಿಗೆ ಕರ್ನಾಟಕಗೆ. ಒಂದ್ ಕ್ಯಾಬ್ ಬುಕ್ ಮಾಡ್ತೀವಿ ನಾವು ರಾತ್ರಿ. ನಾವೊಂದು ಹತ್ತು ಜನ ಟೀಮ್ ಮಾಡ್ಕೊಂಡಿದ್ವಿ ಒಟ್ಟಿಗೆ ಹೋಗ್ ಬರೋದು ಅಂತ. ಆ ಟೈಮಲ್ಲಿ ಕ್ಯಾಬ್ ಬುಕ್ ಮಾಡಿದ್ವಿ, ಒಂದ್ ಕ್ಯಾಬ್ ಕರೆಕ್ಟ್ ಆಗಿ ಹೋಯ್ತು. ನಾವ್ ಹತ್ತಿದ್ ಕ್ಯಾಬ್ ಎಲ್ಲೆಲ್ಲೋ ಕರ್ಕೊಂಡ್ ಹೋಗಕ್ ಶುರು ಮಾಡಿದ್ರು ನಮ್ನ.
ಹಾಂ,
ಎಕ್ಸಾಕ್ಟ್ ಆಗಿ ರೈಲ್ವೆ ಸ್ಟೇಷನ್ ಕರ್ಕೊಂಡ್ ಹೋಗ್ತಾ ಇಲ್ಲ
ಅಂದ್ರೆ ತಪ್ಸ್ಕೊಳಕ ಅಥವಾ ಕ್ಯಾಬ್ ಅವ್ನು ಕರೆಕ್ಟಾಗಿ ಹೋಗ್ತಿರ್ಲಿಲ್ಲ?
ಕ್ಯಾಬ್, ಅವ್ರು ಕರೆಕ್ಟ್ ಆಗಿ ಹೋಗ್ತಾ ಇರ್ಲಿಲ್ಲ.
ಹೋಗ್ತಿಲ್ಲ, ಓಕೆ.
ನನ್ಗೆ ನನಗೆ ಹಿಂದಿ ಬರ್ತಾ ಇಲ್ಲ.
ಭಯ ಇದೆ.
ನಮ್ ಜೊತೆ ನಾವ್ ಮೂರ್ ಜನ ಇದ್ವಿ. ನನ್ ಜೊತೆ ನನ್ ಫ್ರೆಂಡ್ಸ್ ಒಬ್ಳಿದ್ಲು ಶಿವಮೊಗ್ಗದವಳು, ಒಬ್ಬ ಫ್ರೆಂಡ್ ಚಿಕ್ಕಮಗಳೂರವನಿದ್ದ. ಮೂರು ಜನ ಕ್ಯಾಬ್ ಅಲ್ಲಿ ಇದೀವಿ. ನಮ್ ಲಗೇಜ್ ಇನ್ನೊಂದ್ ಕ್ಯಾಬ್ ಅಲ್ಲಿ ಇದೆ, ಟಿಕೆಟ್ ನಮ್ಮ ಹತ್ರ ಇದೆ, ಹತ್ತು ಜನ ಟಿಕೆಟ್ ನಮ್ಮ ಹತ್ರ ಇದೆ.
ನಿಮ್ಮ ಹತ್ರ.
ಅವ್ರು ಆಲ್ರೆಡಿ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದಾರೆ. ಸಿಚುಯೇಷನ್ ಹೆಂಗಾಗ್ಬೇಕು, ಇವ್ರೆಲ್ಲೆಲ್ಲೋ ಕರ್ಕೊಂಡ್ ಹೋಗ್ತಾ ಇದ್ದಾರೆ, ನಮಗೆ ಹೆಂಗಾಗ್ಬೇಕು, ತುಂಬಾ ಭಯ ಆಯ್ತು. ಕೊನೆಗೆಲ್ಲ ಮಧ್ಯದಲ್ಲಿ ನಿಲ್ಸಿ ನನ್ನ ಅಣ್ಣ ಒಬ್ರು ಚನ್ನರಾಯಪಟ್ಟಣದವರು, ಒಬ್ರು ಎಂ ಪಿ ಪಿ ಎ ಆಗಿದ್ರು ಅರುಣ್ ಅಣ್ಣ ಅಂತ. ಅಟ್ ಪ್ರೆಸೆಂಟ್ ಅವ್ರು ಸುಧಾಮೂರ್ತಿ ಅವ್ರ ಜೊತೆ ಇದ್ದಾರೆ, ಸುಧಾಮೂರ್ತಿ ಸೆಕ್ರೆಟರಿ ಅವರು. ಅವರು ಅವ್ರಿಗೆ ಫೋನ್ ಮಾಡಿ ಅವ್ರು ವಾಪಸ್ ಆ ಕ್ಯಾಬ್ ಎಲ್ಲ ನಿಲ್
ನಮ್ಮ ಲೊಕೇಶನ್ ಪಾರ್ಟ್ನರ್ ಬಂದು ಡೈಲಿ ಡೋಸ್, ಹಾಸನದ ಎಂ ಜಿ ರೋಡಲ್ಲಿರುವ ಡೈಲಿ ಡೋಸ್. ಸೊ ಅವರು ಅಷ್ಟೇ ಲೊಕೇಶನ್ ಶಿಫ್ಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಲೊಕೇಶನ್ ಎಲ್ಲಿದೆ ಅಂತ ಅಂದ್ರೆ ಲಸ್ಸಿ ಪ್ಲೇಸ್ ಹಿಂದ್ಗಡೆ ರೆಡಿ ಆಗ್ತಿದೆ ಲೊಕೇಶನ್. ಇನ್ನೇನು ಫ್ಯೂ ಡೇಸ್ ಅಲ್ಲಿ ಓಪನ್ ಆಗುತ್ತೆ. ಸೊ ಅಲ್ಲಿಗೆಲ್ಲ ವಿಸಿಟ್ ಮಾಡಿ ನನ್ನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. Thank you.
ಅಣ್ಣ ಅರುಣ್ ಅಣ್ಣ ನಮ್ಗೆ ಅಲ್ಲಿ ಕ್ಯಾಬ್ ಎಲ್ಲ ನಿಲ್ಸಿ ಪೊಲೀಸ್ ಕರ್ಕೊಂಡ್ ಬಂದು ವಾಪಸ್ ಎಂ ಪಿ ಮನೆ ಕರ್ಕೊಂಡೋಗಿ ನಾವ್ ಒಂದಿನ ಎಂ ಪಿ ಮನೇಲಿ ಸ್ಟೇ ಆಗಿ ರಿಟರ್ನ್ ಬಂದ್ವಿ.
ಹಾಗೆ
ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅದು ಡೆಲ್ಲಿನಲ್ಲಿ. ಅದಾದ್ಮೇಲೆ ಅವ್ರ ಜೊತೆ ಹೈ ಅಲರ್ಟ್ ಇತ್ತು, ಅವ್ರು ಸ್ಟೇ ಮಾಡಿಸ್ಕೊಂಡು ನೆಕ್ಸ್ಟ್ ಡೇ ಅವರೇ ಕ್ಯಾ ಇದು ಟ್ರೈನ್ ಎಲ್ಲ ಬುಕ್ ಮಾಡಿ ನಮ್ಮನ್ನ ಕಳ್ಸಿದ್ರು.
ಅಂದ್ರೆ ಹೈ ಅಲರ್ಟ್ ಇತ್ತು ಅಂತ ಹೇಳಿ ಸ್ಟೇ ಮಾಡಿಸ್ಕೊಂಡ್ರು. ಓಕೆ,
ಮೋದಿ ಅವ್ರ ಜೊತೆ ಸಂವಾದ ಕಾರ್ಯಕ್ರಮದಲ್ಲಿ ಇದ್ವಿ ಅನ್ನೋ ಖುಷಿ ಜೊತೆಗೆ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಡೆಲ್ಲಿಯಲ್ಲಿ ಆಗಿದ್ದದು. ಅದಾದ್ಮೇಲೆ ನಮ್ಮ ಮನೆಯಿಂದ ನಾನು ಡೆಲ್ಲಿ ಡೆಲ್ಲಿ ಕಳ್ಸಕ್ಕೆ ಭಯ ಪಡ್ತಾರೆ. ಅದಾದ್ಮೇಲೂ ಅಗೇನ್ ನಾನು ಡೆಲ್ಲಿಗೆ ಹೋದೆ, ಮತ್ತೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋದೆ. ಬಟ್ ಅದೊಂದು ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ವರ್ಸ್ಟ್ ಆಗಿತ್ತು. ನೆಕ್ಸ್ಟ್ ಟೈಮ್ ಡೆಲ್ಲಿಗೆ ಹೋದ್ರೆ ಯಾರಾದ್ರೂ ಈ ತರದ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹೈ ಅಲರ್ಟ್ ಆಗಿರಿ.
ಆದ್ರೂ ಅಷ್ಟು ಈಸಿಯಾಗಿ ಇಲ್ಲ ಹೇಳಕ್ಕಲ್ಲ, ಎಲ್ಲ.
ಎಲ್ಲ ದಿನನೂ ಕೆಟ್ಟ ದಿನ ಅಂತ ಅನ್ಕೊಳಕ್ಕಾಗಲ್ಲ.
ಹೌದು, ಆ- ಆದ್ರೆ ನಾವು ಬೇರೆ ಸ್ಟೇಟಿಗೆ ಹೋದಾಗ ಮತ್ತೆ ಭಾಷೆದು ಸಮಸ್ಯೆ ಇದ್ದಾಗ ಇನ್ನೂ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹೌದು, ಪ್ರಾಬ್ಲಮ್.
ಹಂಗಾಗಿ ತುಂಬಾ
ಹೌದು, ಯೂಶಲಿ ಇವಾಗ ನಾವು ಹಾಸನಿಂದ ಈಗ ಬೆಂಗಳೂರಿಗೆ ಫಸ್ಟ್ ಟೈಮ್ ಹೋದ್ವಿ ಅನ್ಕೊಳ್ಳಿ, ನಮ್ಮವರೇ ಇದ್ರು ನಮ್ಗೆ ಏನೋ ಒಂಥರ ಭಯ ಆಗ್ತಿರುತ್ತೆ, ಎಲ್ಲಿ ಓಡಾಡ್ಬೇಕು ಏನು, ಆ ಮ್ಯಾಪ್ ಹಾಕೊಂಡ್ರೆ ಕರೆಕ್ಟಾಗಿ ತೋರ್ಸಲ್ಲ ಹಂಗೆ.
ಹಾ ಹೌದು
ಇನ್ನು ಅದನ್ನ ಬಿಟ್ಟು ಸ್ಟೇಟ್ ಬಿಟ್ಟು ಸ್ಟೇಟಿಗೆ ಹೋದ್ವಿ ಅಂದಾಗ ಅದು ಬೇರೆ level, worst experience.
ಹೌದು ಅದು ಯಾವಾಗ ಟೂ thousand nineteen ಅಷ್ಟು Update ಇರ್ಲಿಲ್ಲ ಅಲ್ಲ ಅವಾಗ ಏನನ್ನು.
ಹೌದು, ಬಟ್ ಸ್ಟಿಲ್ ಇವಾಗ್ಲೂ ಭಯ ಹಾಗೆ ಆಗುತ್ತೆ ಕೆಲವರಿಗೆ, ಎಷ್ಟೊಂದು ಜನಕ್ಕೆ ಹೊಸ ಜಾಗ ಅಂತ ಅಂದಾಗ.
ಭಯ ಆಗುತ್ತೆ. ಹೌದು.
ಮತ್ತೆ ನಿಮ್ಮ ಕಾನ್ಫರೆನ್ಸ್ ಎಲ್ಲ ಹೆಂಗ್ ನಡೀತು?
ಕಾನ್ಫರೆನ್ಸ್ ತುಂಬಾ ಚೆನ್ನಾಗಾಯ್ತು ನಮ್ ಜೊತೆ.
ಡಿಬೇಟ್.
ಆ, ಅಲ್ಲಿ ನಮ್ಗೆ ಆಕ್ಚುಲಿ ನಾವು ಡೆಲಿಗೇಟ್ಸ್ ಆಗಿ ಹೋಗಿದ್ವಿ, ಡಿಬೇಟರ್ಸ್ ಆಗಿ ಹೋಗಿರ್ಲಿಲ್ಲ.
ಓಕೆ.
ಅವ್ರ ಜೊತೆ ನಾವು ಮಾತಾಡೋದು ಆ ಥರದ್ದೆಲ್ಲ ಇತ್ತು. ಸೊ ಹಂಗಾಗಿ ನಮ್ಗೆ ಮಾತಾಡಕ್ ಅವಕಾಶ ಸಿಕ್ಕಿರ್ಲಿಲ್ಲ, ಡಿಬೇಟರ್ಸ್ ಆಗಿ ಹೋಗಿರ್ಲಿಲ್ಲ. ಬಟ್ ಅದು ಒಂದು ಅವಕಾಶ ಅಲ್ಲ, ಮೋದಿ ಅವ್ರ ಜೊತೆ ಒಂದು ಸಂವಾದ, ಅವ್ರ ಇದೆಲ್ಲ ಕೇಳೋದು, ಲೈವ್ ಆಗಿ ನೋಡೋದೇ ಒಂದು ಅದು.
ಹ್ಮ್ ಹೌದು, ಅದನ್ನ ಲೈವ್ ಆಗಿ ನೋಡೋದೇ ಒಂದು, ಈಗ ನಾವು ಅಷ್ಟೇ, ಈಗ ಫಿಲಮ್ ಆಕ್ಟರ್ಗಳೇ ಇರ್ಬೋದು, ಪೊಲಿಟಿಷಿಯನ್ಸ್ಗಳಿರ್ಬೋದು, ಯಾರನ್ನ ಲೈವ್ ಆಗಿ ನೋಡೋಕೆ ಚೆನ್ನಾಗಿ ಖುಷಿ ಪಡ್ತಾರೆ.
ಹಾ ಹಾ ಹೌದು, ಅದಕ್ಕೆ ನಮಗೆ ತುಂಬಾ ಖುಷಿ ಆಯ್ತು. ಆ, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಅದಾದ್ಮೇಲೆ ನಾನು ಹೋಗ್ಲಿಲ್ಲ. ಅದಾದ್ಮೇಲೆ ನಾನು ಡಿಬೇಟ್ ಅಂತ ಮಾಡಿದ್ದು ಸ್ಪೀಕ್ ಫಾರ್ ಇಂಡಿಯಾ, ನಮ್ಮ ಇಂಡಿಯಾದ biggest debate competition, toughest debate competition. Two thousand twenty three ನಾನು ಮಾಸ್ಟರ್ಸ್ ಮಾಡುವಾಗ ಅದ್ರದ್ದು ರನ್ನರ್ ಅಪ್ ಆದೆ. ಒಂದೂವರೆ ಲಕ್ಷ ಏನೋ ಪ್ರೈಸ್ ಅಮೌಂಟ್ ಇತ್ತು ಆ ಟೈಮಿಗೆ. ನಾನು ಮಾಸ್ಟರ್ಸ್ ಮಾಡುವಾಗ ಅದು ಒಂದು huge amount.
Speak for India something India
Speak for India, Federal Bank, Vijaya Karnataka, Times of India ಅವರು ನಡೆಸಿದ್ದು.
India.
ತುಂಬಾ ಇವತ್ ಪ್ರತಿ ವರ್ಷ ನಡೆಸ್ತಾರೆ, ಎವ್ರಿ ಇಯರ್ ಇರುತ್ತೆ ಅದು. ಆ ಡಿಬೇಟ್ ಕಾಂಪಿಟೇಷನ್ ಗೆಲ್ಬೇಕು ಅನ್ನೋದು ಎಷ್ಟೋ ಸ್ಟೂಡೆಂಟ್ಸ್ ಗಳ ಕನ್ಸು. ನಂದು ಒನ್ ಆಫ್ the ಕನ್ಸ್ ಆಗಿತ್ತು. ನಾನು ರನ್ನರ್ ಅಪ್ ಆದೆ. ಅವ- ಅವಾಗ ನನಗೆ ಪ್ರೈಸ್ ಕೊಟ್ಟಿದ್ದು, ಅವಾಗ ಮಿನಿಸ್ಟರ್ ಆಗಿದ್ರು ಅಶ್ವಥ್ ನಾರಾಯಣ್ ಸರ್ ಅವರು, ಡಾಲಿ ಧನಂಜಯ್ ಅವ್ರು ಬಂದಿದ್ರು, ಮತ್ತೆ ಸಪ್ತಮಿ ಗೌಡ ಅವರು ಇದ್ರು. So one of the best moment ಲೈಫಲ್ಲಿ. ಮಾತಾಡೋದು ಅನ್ನ ಕೊಡುತ್ತೆ ಅಂತ ನಂಗೆ ಗೊತ್ತಾಗಿದ್ದೆ ಈ ತರ ಹೋದ್ಮೇಲೆ. ಅಂಡ್ ಸ್ಪೀಕ್ ಫಾರ್ ಇಂಡಿಯಾ ಒಂದು ಹ್ಯೂಜ್ ಅಮೌಂಟ್ ನ ಕೊಡ್ತು. ಮಾಸ್ಟರ್ಸ್ ಮಾಡೋರ್ಗೆ ಒಂದೂವರೆ ಲಕ್ಷ, ಓದ್ತಾ ಇರುವಾಗ ಒಂದೂವರೆ ಲಕ್ಷ ಅಂದ್ರೆ ತುಂಬಾ ದೊಡ್ಡ amount ಅದು.
ಹ್ಮ್ ಹೌದು, it is a huge amount. ಅದು ಆ ಟೈಮಲ್ಲಿ ಎಷ್ಟು, ಟ್ವೆಂಟಿ ಟ್ವೆಂಟಿ ಒನ್, twenty three, okay, two years, okay.
ಆ, ಹೌದು, twenty three. ಎರಡು ವರ್ಷ ಆಯ್ತಷ್ಟೇ ನಾನ್ ಗೆದ್ದು ಅದು.
ಆದ್ರೂ ಅದು
ಆ ಸೊ ಮಾತು ನನಗೆ ಅನ್ನ ಕೊಡ್ತು, ಅದೊಂದು.
ಅದೌದು. ಈಗ ನಮ್ದು ಅದೇ, ನಮ್ದು ಏನ್ ಪ್ಲಸ್ ಪಾಯಿಂಟ್ ಇರುತ್ತೆ ಅದ್ರಲ್ಲೇ ನಾವು ಹೋಗ್ತಾ ಇದ್ರೆ ಒಂದಲ್ಲ ಒಂದಿನ ಅದ್ರ ಕಡೆಯಿಂದ ನಮಗೆ ಒಂದು ಪಾಸಿಟಿವ್ ಆಗಿ ಏನಾದ್ರು ಔಟ್ಕಮ್ ಬಂದೇ ಬರುತ್ತೆ.
ಹೌದು, ಬಂದೇ ಬರುತ್ತೆ.
ಸೊ ಈಗ ಕಂಟೆಂಟ್ ಕ್ರಿಯೇಟರ್ ಆಗಿ, ಆಕ್ಟರ್ ಆಗಿ ಎಲ್ಲ ಮಾಡ್ತಿದ್ರಲ್ವಾ?